ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಗರಳಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಗರಳಿಗುದು, ಗೋಡೆಯ ಸೇರುತ್ತ ಗರಳಿಗುದು. ತಾಳುತ ಕಷ್ಟವ ಮೇಲಕ್ಕೆ ಬೆಳೆಯುತ್ತ ಹಾದಿಯ ದಿಕ್ಕಿಗೆ ಚಾಚಿಗುದು. ತಾಳುತ ಕಷ್ಟವ ಮೇಲಕ್ಕೆ ಬೆಳೆಯುತ್ತ ಹಾದಿಯ ದಿಕ್ಕಿಗೆ ಚಾಚಿಗುದು, ಹಾದಿಯ ದಿಕ್ಕಿಗೆ ಚಾಚಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಗರಳಿಗುದು. ಬದುಕಲು ಸಾಧ್ಯವೇ ಇಲ್ಲದ ತಾಣದಿ ಛಲವನು ತೋರುತ ಬೆಳೆದಿಗುದು. ಬದುಕಲು ಸಾಧ್ಯವೇ ಇಲ್ಲದ ತಾಣದಿ ಛಲವನು ತೋರುತ ಬೆಳೆದಿಗುದು, ಛಲವನು ತೋರುತ ಬೆಳೆದಿಗುದು. ಮುದವನು ನೀಡುತ್ತ ನೋಡುವ ಜನರಿಗೆ ಅಚ್ಚರಿಯನ್ನು ಗಿಡ ತರುತಿಗುದು. ಮುದವನು ನೀಡುತ್ತ ನೋಡುವ ಜನರಿಗೆ ಅಚ್ಚರಿಯನ್ನು ಗಿಡ ತರುತಿಗುದು, ಅಚ್ಚರಿಯನ್ನು ಗಿಡ ತರುತಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಗರಳಿಗುದು, ಗೋಡೆಯ ಸೇರುತ್ತ ಗರಳಿಗುದು. ಕಣ್ಣಿಗೆ ಕಾಣದ ಚಿಕ್ಕದು ಬೀಜವು ಬೆಳೆಯುತ್ತ ಹೆಮ್ಮರವಾಗುವುದು. ಕಣ್ಣಿಗೆ ಕಾಣದ ಚಿಕ್ಕದು ಬೀಜವು ಬೆಳೆಯುತ್ತ ಹೆಮ್ಮರವಾಗುವುದು, ಬೆಳೆಯುತ್ತ ಹೆಮ್ಮರವಾಗುವುದು. ತಣ್ಣನೆ ಗಾಳಿಯ ಲೋಕಕ್ಕೆ ನೀಡುತ್ತ ಜನರಿಗೆ ಸಂತಸ ಕೊಡುತ್ತಿಗುದು. ತಣ್ಣನೆ ಗಾಳಿಯ ಲೋಕಕ್ಕೆ ನೀಡುತ್ತ ಜನರಿಗೆ ಸಂತಸ ಕೊಡುತ್ತಿಗುದು, ಜನರಿಗೆ ಸಂತಸ ಕೊಡುತ್ತಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಗರಳಿಗುದು, ಗೋಡೆಯ ಸೇರುತ್ತ ಗರಳಿಗುದು.
ಪರಿಸರದಲ್ಲಿನ ಇಂತಹ ಘಟನೆಯು ಮನುಜಗೆ ಪಾಠವ ಕಲಿಸುವುದು. ಪರಿಸರದಲ್ಲಿನ ಇಂತಹ ಘಟನೆಯು ಮನುಜಗೆ ಪಾಠವ ಕಲಿಸುವುದು, ಮನುಜಗೆ ಪಾಠವ ಕಲಿಸುವುದು. ಮರೆಯದ ಹಾಗೆಯೇ ಮಾಡುತ್ತಲಿರುವುದು ಅನುದಿನ ಹೊಸತನು ತೋರಿಹುದು. ಮರೆಯದ ಹಾಗೆಯೇ ಮಾಡುತ್ತಲಿರುವುದು ಅನುದಿನ ಹೊಸತನು ತೋರಿಹುದು, ಅನುದಿನ ಹೊಸತನು ತೋರಿಹುದು. ಗಾಳಿಗೆ ಹಾರುತ ಬಂದಿಹ ಬೀಜವು ಗೋಡೆಯ ಸೇರುತ ಗರಳಿಗುದು, ಗೋಡೆಯ ಸೇರುತ ಗರಳಿಗುದು. ಗಿಡವನು ನೋಡಿದ ಮನುಜನು ತಾನು ಛಲವನು ತೋರುತ್ತಲಿರಬೇಕು. ಗಿಡವನು ನೋಡಿದ ಮನುಜನು ತಾನು ಛಲವನು ತೋರುತ್ತಲಿರಬೇಕು, ಛಲವನು ತೋರುತ್ತಲಿರಬೇಕು. ಪಡೆಯುತ್ತ ಸ್ಫೂರ್ತಿಯ ತೊಡಕನ್ನೆದುರಿಸಿ ಮುಖದಲ್ಲಿ ನಗೆಯನ್ನು ತರಬೇಕು. ಪಡೆಯುತ್ತ ಸ್ಫೂರ್ತಿಯ ತೊಡಕನ್ನೆದುರಿಸಿ ಮುಖದಲ್ಲಿ ನಗೆಯನ್ನು ತರಬೇಕು, ಮುಖದಲ್ಲಿ ನಗೆಯನ್ನು ತರಬೇಕು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ್ತ ಅರಳಿಗುದು, ಗೋಡೆಯ ಸೇರುತ್ತ ಗರಳಿಗುದು. ಕಷ್ಟದ ಸಮಯದಿ ಸಂಯಮ ತೋರುತ ಜೀವನ ನಡೆಸಲು ಸುಖವೂ ಇದೆ. ಕಷ್ಟದ ಸಮಯದಿ ಸಂಯಮ ತೋರುತ ಜೀವನ ನಡೆಸಲು ಸುಖವೂ ಇದೆ, ಜೀವನ ನಡೆಸಲು ಸುಖವೂ ಇದೆ. ತುಷ್ಟಿಯ ಹೊಂದುತ್ತ ಬಾಳನು ಸಾಗಿಸೆ ಮನಸ್ಸಿಗೆ ನೆಮ್ಮದಿ ದೊರೆಯಲಿದೆ. ತುಷ್ಟಿಯ ಹೊಂದುತ್ತ ಬಾಳನು ಸಾಗಿಸೆ ಮನಸ್ಸಿಗೆ ನೆಮ್ಮದಿ ದೊರೆಯಲಿದೆ, ಮನಸ್ಸಿಗೆ ನೆಮ್ಮದಿ ದೊರೆಯಲಿದೆ.
ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ ಅರಳಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ ಅರಳಿಗುದು. ಗೋಡೆಯ ಸೇರುತ ಅರಳಿಗುದು. ತಾಳುತ ಕಷ್ಟವ ಮೇಲಕ್ಕೆ ಬೆಳೆಯುತ ಗಾದಿಯ ದಿಕ್ಕಿಗೆ ಚಾಚಿಗುದು. ತಾಳುತ ಕಷ್ಟವ ಮೇಲಕ್ಕೆ ಬೆಳೆಯುತ ಗಾದಿಯ ದಿಕ್ಕಿಗೆ ಚಾಚಿಗುದು. ಹಾದಿಯ ದಿಕ್ಕಿಗೆ ಚಾಚಿಗುದು. ಗಾಳಿಗೆ ಹಾರುತ ಬಂದಿಗ ಬೀಜವು ಗೋಡೆಯ ಸೇರುತ ಅರಳಿಗುದು. ಗೋಡೆಯ ಸೇರುತ ಅರಳಿಗುದು. ಗೋಡೆಯ ಸೇರುತ ಅರಳಿಗುದು. ಗೋಡೆಯ ಸೇರುತ ಅರಳಿಗುದು. ಗೋಡೆಯ ಸೇರುತ ಅರಳಿಗುದು.